ಮೊನ್ನೆ ಮಾಸ್ತಿ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಬಿಜೆಪಿ ಕಾರ್ಯಕರ್ತ ನಿತಿನ್ ಮೇಲೆ ಒಂದು ಪ್ರಕರಣ ದಾಖಲಿಸಿದ್ದಾರೆ. ಅದರ ಪ್ರಕರಣ ದಾಖಲಿಸಿರೋದಿರಲಿ, ಅದಾದಮೇಲೆ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ ನಮ್ಮ ಬ್ರದರ್ ಆದ ವಸಂತಣ್ಣವರು, ದೊಡ್ಡಿ ವಸಂತಣ್ಣವರು. ನೀವಂದರೆ ನಮಗೆ ತುಂಬ ಗೌರವ ಇದೆ, ಇವತ್ತು ನಿಮ್ಮನ್ನು ವಸಂತ ಅಣ್ಣ ಅಂತಲೇ ಕರೀತಾ ಇದ್ದೀರಿ. ನೀವು ಒಂದು ಎರಡು ಮೂರು ಪದ ಬಳಕೆ ಮಾಡಿದ್ದೀರಾ, ಏ ಮಗನೇ, ಯಾರ ಮಗನೇ ಅಂತನೋ ಗೊತ್ತಿಲ್ಲ. ಆಮೇಲೆ ನಿನಗೆ ತಾಕತ್ತು ದಮ್ಮು ಇದ್ದರೆ ಬಂದು ಫೇಸ್ ಮಾಡು ಅಂತ ಹೇಳಿದ್ದೀರಾ. ಎಲ್ಲಿ ಬಂದು ಎಲ್ಲಿ ತಾಕತ್ತು ಎಲ್ಲಿ ದಮ್ಮು ತೋರಿಸ್ಬೇಕೋ ಸ್ವಲ್ಪ ಡೀಟೇಲ್ಸ್ ಕೊಡ್ರಿ. ನೀವು ದಯವಿಟ್ಟು ನೀವು ಏನೇ ಇದ್ರೂ ಕಾನೂನು ರೀತಿ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ರೆ ಕಾನೂನು ರೀತಿ ನೀವು ಹೋರಾಟ ಮಾಡಿದ್ದೀರಾ, ಕಾನೂನು ರೀತಿನಲ್ಲೇ ಇರಲಿ. ಅಂಥ ಪದ ಬಳಕೆಗಳು ಮಾಡೋದ್ರಿಂದ ನಿಮಗೆ ಶೋಭೆ ತರಲ್ಲ. ನೀವು ದಯವಿಟ್ಟು ಮತ್ತೆ ನೀವು ಸೋಷಿಯಲ್ ಮೀಡಿಯಾಗಳ ಮುಂದೆ ನೀವು ಒಂದು ಸ್ಥಾನದಲ್ಲಿರುವಾಗ ಸೋಷಿಯಲ್ ಮೀಡಿಯಾಗಳ ಮುಂದೆ ಮಾತಾಡುವಾಗ ನೀಟಾಗಿ ಮಾತಾಡಬೇಕು. ಇದೆಲ್ಲ ನೀವು ಯಾಕೆ ನೀವು ಇದೇ ಥರ ಪದ ಅದೇನೋ ನಿತಿನ್ ಅವ್ರು ಬಯಸಿದಾರಲ್ಲ, ಆ ಪದನ ಸಿದ್ಧಾರ್ಥಾನಂದಣ್ಣವರು ಪ್ರಸ್ತಾಪ ಮಾಡಿದ್ರು. ಯಾಕೆ ನೀವು ಆ ಹೊಸ ವರ್ಷದ್ದು ಇದು ನೋಡಿದ್ರಲ್ಲ ನೀವು ವಿಶಸ್ಸು, ಅದ್ರ ವಿರುದ್ಧ ಯಾಕೆ ನೀವು ಮಾತಾಡಿಲ್ಲ? ಯಾಕಂದ್ರೆ ಅವ್ರು ನಿಮ್ಮ ಸಮುದಾಯದವ್ರು ಅಂದ್ಬಿಟ್ಟ. ಇಲ್ಲ ನಮ್ಮಂಥ ಅಲ್ಪ ಸಮುದಾಯದವ್ರು ಏನಾರ ಮಾತಾಡಿದ್ರೆ ಅವ್ರ ಮೇಲೆ ಯಾಕೆ ನಿಮ್ಮ ಪ್ರತಾಪ ನಿಮ್ಮ ಶೌರ್ಯ ತೋರಿಸ್ತಾ ಇದ್ದೀರಾ? ಇದೆಲ್ಲ ನಿಮ್ಗೆ ಶೋಭೆ ತರಲ್ಲ ವಸಂತಣ್ಣವ್ರೆ. ದಯವಿಟ್ಟು ನೀವು ಈ ಮಾತುಗಳನ್ನೆಲ್ಲ ಹೇಳೋದು ಬಿಡಬೇಕು.